ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೊತೀನಿ. ಒನ್ ಮೋರ್ sanvi cooking ಗೆ ನಿಮಗೆಲ್ಲ ಸ್ವಾಗತ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕೇಳ್ಕೊಳ್ತಾ, ನಾನಿವತ್ತು ಕ್ವಿಕ್ಕಾಗಿ ಹಾಗೆ ಸಿಂಪಲಾಗಿ ರೊಟ್ಟಿ ಜೊತೆಗೆ ಒಂದು badnekayi chutneyನ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ತಡೆಯೋಕ್ಕೆ ಬನ್ನಿ ನೋಡೋಣ. ನಾನಿಲ್ಲಿ 3 ಬದನೆಕಾಯಿನ ತೊಗೊಂಡಿದ್ದೀನಿ. ಸೊ ಇದನ್ನು ಈಗ ಚೆನ್ನಾಗಿ ಸುಟ್ಕೋಬೇಕು. ದೊಡ್ಡ ಬದನೆಕಾಯಿ ಆದರೆ ಚೆನ್ನಾಗಿ. ಸೊ ನಾನಿಲ್ಲಿ ದೊಡ್ಡ ಬದನೆಕಾಯಿನೇ ತೊಗೊಂಡಿದ್ದೀನಿ. ಈಗ ಚೆನ್ನಾಗಿ ಸಿಪ್ಪೆ ಬಿಡೋವರೆಗೂ ಇದನ್ನು ಚೆನ್ನಾಗಿ ಸುಟ್ಕೋಬೇಕು. ನೋಡಿ ಇಲ್ಲಿ ನಾನು ಈ ಥರ ಸುಟ್ಕೊಂಡಿದ್ದೀನಿ, ಈ ಥರ ಸುಟ್ಕೋಬೇಕು. ಸೊ ಈಗ ಈ ಮೇಲ್ಗಡೆ ಇರುವಂತಹ ಸಿಪ್ಪೆನ ನಾನು ತೆಗಿತಾ ಇದ್ದೀನಿ. ಈ ಎಲ್ಲ ಸಿಪ್ಪೆನೂ ತೆಕ್ಕೋಬೇಕು. ಸೊ ಹಾಗಾಗಿ ಚಟ್ನಿ ಅನ್ನದ ಜೊತೆ, ಬಿಸಿ ಅನ್ನದ ಜೊತೆ, ಹಾಗೆ ಚಪಾತಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಸೊ ಸಿಂಪಲಾಗಿ ಮಾಡ್ಕೋಬೋದು. ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಪಲ್ಯ ಮಾಡೋಕ್ಕೂ ನನಗೆ ಇಂಟ್ರೆಸ್ಟ್ ಇಲ್ಲ ಅನ್ನೋರು ಕೂಡ ತುಂಬ ಕ್ವಿಕ್ಕಾಗಿ ಮಾಡ್ಕೋಬೋದಂತಹ ಚಟ್ನಿ ಇದು. ಸೊ ಇಲ್ಲಿ ನಾನು ಈ ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ. ಈ ಥರ ಎಲ್ಲ ಸಿಪ್ಪೆನ ತಕ್ಕೋಬೇಕಾ ನೋಡಿ. ಈ ಥರ ಮೇಲ್ಗಡೆ ಇರೋಂಥ ಸಿಪ್ಪೆನೆಲ್ಲ ಬಿಡಿಸ್ಕೊಂಬಿಡಿ. ನಾನೀಗ ಈ ಸಿಪ್ಪೆನೆಲ್ಲ ಬಿಡಿಸ್ಕೊಂಡಿದ್ದಾಯಿತು. ಸೊ ಈಗ ಇದನ್ನು ಯಾವ ಥರ ಚಟ್ನಿ ಮಾಡೋದಂತ ತೋರಿಸ್ತೀನಿ ನೋಡಿ ಈಗ. ಸೊ ಈಗ ಈ ಸುಟ್ಕೊಂಡಿರೋಂತಹ ಬದನೆಕಾಯಿನ ಸ್ವಲ್ಪ ಒಳಗೆ ಈ ಥರ ಮಾಡಿ ನೋಡಿ, ಯಾಕಂದರೆ ಒಂದೊಂದು ಟೈಮ್ ಕೆಟ್ಟಿರುತ್ತೆ, ಹಾಗೆ ಹುಳ ಇರುತ್ತೆ. ಸೊ ಹಾಗಾಗಿ ನಾವು ಸುಡಬೇಕನ್ನೋ ಕಾರಣಕ್ಕೆ ಸೊ ಏನು ಒಳಗಿಂದ ಗೊತ್ತಿರಲ್ಲ, ಹಾಗಾಗಿ ನಾವು ಈ ಸುಟ್ಟ ಮೇಲೆ ಒಂಚೂರು ಓಪನ್ ಮಾಡಿಕೊಂಡು ಈ ಥರ ನೋಡ್ಕೋಬೇಕು. ಸೊ ಅದಾದಮೇಲೆ ಈಗ ನಾನು ಇಲ್ಲೊಂದು ಬೌಲಲ್ಲಿ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಹಾಗೆ ಒಂದು ಟೊಮೊಟೊ ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ತಾಯಿದ್ದೀನಿ. ಸೊ ಈಗ ಸುಟ್ಕೊಂಡಿರುವಂತಹ ಬದನೆಕಾಯಿ ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ 3 ಚಮಚದಷ್ಟು ನಾನು ಖಾರ ಪುಡಿ ಹಾಕ್ಕೋತಾ ಇದ್ದೀನಿ. ಸೊ ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೀವು ಅಷ್ಟು ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಜಸ್ಟ್ ಒಂದು ಚಿಕ್ಕ ಸ್ಪೂನಿಂದ 3 ಸ್ಪೂನ್ ಖಾರ ಪುಡಿನ ಹಾಕ್ಕೋತಾ ಇದ್ದೀನಿ. ಸೊ ಇದು ಹಾಕಿದ ನಂತರ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸೊ ಹಾಗೆ ಬೆಳ್ಳುಳ್ಳಿನ ಒಂದು 2-3 ಗಡ್ಡೆನ ಬೆಳ್ಳುಳ್ಳಿನ ಜಜ್ಜಿ ಈ ಥರ ಕ್ರ್ಯಾಶ್ ಮಾಡಿ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ಇದನ್ನು ಕೈಯಿಂದ ಚೆನ್ನಾಗಿ ಕಿವುಚ್ಬೇಕು. ಸೊ ಇದು ಸೌಟಲ್ಲೆಲ್ಲ ಸರಿ ಹೋಗಲ್ಲ, ಹಾಗಾಗಿ ನಾವು ಕೈಯಿಂದನೇ ಚೆನ್ನಾಗಿ ಅದನ್ನು ಕಿವುಚ್ಬೇಕು. ನೋಡಿ ಈ ಥರ ನಾನು ಚೆನ್ನಾಗಿ ಎಲ್ಲವನ್ನು ಕಿವುಚ್ತಾ ಇದ್ದೀನಿ. ಈ ಥರ ಎಲ್ಲವನ್ನು ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿರೋದ್ರಿಂದ ಈ ಥರ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಕೂಡ ಕಿವುಚ್ಕೋಬೇಕು. ಸೊ ಎಲ್ಲ ಚೆನ್ನಾಗಿ ಕಿವುಚ್ಕೊಂಡಾದ ನಂತರ ಮತ್ತೆ ನೀವು ಟೇಸ್ಟ್ ನೋಡಿ, ಉಪ್ಪು ಕಡಿಮೆ ಇದ್ದರೆ ಉಪ್ಪು ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ಖಾರ ಕಡಿಮೆ ಆಗಿದ್ದರೆ ಖಾರ ಹಾಕ್ಕೋಬೋದು. ಈಗ ಸುಟ್ಟು badnekayi chutney ರೆಡಿ ಆಯಿತು. ಸೊ ಇದು ರೊಟ್ಟಿ ಜೊತೆಗಂತೂ ಸೂಪರು, ಬಿಸಿ ಬಿಸಿ ರೊಟ್ಟಿ ಜೊತೆಗಿತ್ತು ಅನ್ನದ ಜೊತೆಗಂತೂ ತುಂಬ ಟೇಸ್ಟಾಗಿರುತ್ತೆ. ಯಾವ ಸಾರು ಪಲ್ಯ ಯಾವುದು ಬೇಡ. ಸೊ ಈ ಚಟ್ನಿ ತುಂಬಾ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ.
ತುಂಬಾ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅನ್ಕೋತೀನಿ. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಯಾವ ಥರ ಮಾಡೋದಂತ ತೋರಿಸಿದ್ದೀನಿ. ನಮ್ಮ sanvi cooking ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಕುಕ್ಕಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye bye watching.